ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಾಸಿವೆ ಬುತ್ತಿ ಮಾಡಕತ್ತೀನಿ. ಹೆಂಗೆ ಮಾಡೋಣ ಅಂತ ನೋಡೋಣ ಬನ್ನಿರಿ. ಇದನ್ನು ಮಾಡಿಟ್ಟು ಒಂದು ಮೂರ್ನಾಲ್ಕು ತಾಸು ಆದಮೇಲೆ ತಿಂದರೆ ಭಾಳ ರುಚಿ ಬರ್ತೈತೆ ರೀ ಇದು. ಈಗ ಒಂದು ಹದಿನೈದು ನಿಮಿಷ ಹುಣಸೆ ನೆನೆಯಾಕೆ ಇಟ್ಕೊಂಡಿದ್ನಿ ರೀ. ಅದನ್ನು ನೀಟಾಗಿ ಸೋದಿಸ್ಕೊಳಕತ್ತೀನಿ. ಸೋದಿಸ್ಕೊಂಡು ಅದನ್ನು ಕುದಿಯಾಕೆ ಇಡ್ಬೇಕು ರೀ. ಒಂದು ಪಾತ್ರೆ ಒಳಗೆ ಅದನ್ನು ಕುದಿಯಾಕೆ ಇಡ್ತಾನೆ ನೋಡಿರಿ. ನೋಡಿರಿ, ಕುದಿ ಬರಾಕತ್ತೈತೆ ಅದು. ಅದಕ್ಕೆ ನಾಲ್ಕು ಟೀ ಸ್ಪೂನ್ ಬೆಲ್ಲ ಹಾಕಕತ್ತೇನೆ ರೀ. ಈಗ ಅದಕ್ಕೆ ಇನ್ನು ನಾಲ್ಕು ನಾಲ್ಕು ಟೀ ಸ್ಪೂನು ಉಪ್ಪು ತೊಗೊಂಡೇನಿ ರೀ, ಅದನ್ನು ಕೂಡ ಅದಕ್ಕೆ ಹಾಕ್ತೇನೆ. ನೋಡಿರಿ, ಹುಣಸೆಹಣ್ಣು ಕುದ್ದು ಈ ಥರ ಆಗಬೇಕು, ಈ ಹದಕ್ಕೆ ಬಂದಿರ್ಬೇಕು ಅದು. ಅದು ನೀರು ಭಾಳ ಮಾಡ್ಕೊಬಾರ್ದು ರೀ, ಗಟ್ಟಿಯಾಗ ತಗೊಂಡಿರ್ಬೇಕು ಫಸ್ಟಿಗೂ. ತೊಗೊಂಡು ಕುದ್ಸಾಕತ್ರೆ ಈ ಥರ ಇದಾಗಿರ್ಬೇಕು ರೀ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ರೀ ಅನ್ನಕ್ಕೆ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಆರು ಟೀ ಸ್ಪೂನು ಎಣ್ಣೆ ಹಾಕ್ತೇನೆ ರೀ. ಎಣ್ಣೆ ಹಾಕಿ ಸಾಸ್ವೆ ಜೀರಿಗೆ ಹಾಕೋಣ. ಈಗ ಅದಕ್ಕೆ ಒಂದು ಹತ್ತು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ ರೀ, ಅದನ್ನು ಹಾಕ್ತೇನೆ. ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನಿ ರೀ, ಅದನ್ನು ಹಾಕ್ತೇನೆ. ಕರಿಬೇವು ನಾಲ್ಕು ಗಂಟೆ ಕರಿಬೇವು. ಇದನ್ನು ಸ್ವಲ್ಪ ಈಗ ಫ್ರೈ ಮಾಡ್ಕೊಳ್ಳೋಣ ರೀ. ಅದಕ್ಕೆ ಎರಡು ದೊಡ್ಡ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೆ ನಾನು, ಅದನ್ನು ಅದಕ್ಕೆ ಹಾಕೋಣ. ಅದನ್ನು ಸ್ವಲ್ಪ ಕಲಸ್ಕೊಂಡು ಬೇಯಕ್ಕೆ ಬಿಡೋಣ ರೀ. ಇದಕ್ಕೆ ಉಪ್ಪು ಅರಶಿನ ಅದಿಂತ ಏನು ಹಾಕಂಗಿಲ್ಲ. ಅದೇ ಉಳ್ಳಾಗಡ್ಡಿ ನೀಟಾಗಿ ಬೇಯೋವರೆಗೂ ಬೇಯಿಸ್ಕೊಳ್ಳೋಣ ರೀ. ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಬೇಯ್ಸಾಕಿಟ್ಟೆ ನೋಡಿರಿ. ಈಗ ನಾನು ಒಂದು ಕಿಲೋ ಅಕ್ಕಿನ ಅನ್ನ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ಕೂಡ ಈಗ ಆರಕ್ಕೆ ಇಡಕ್ಕೆ ರೆಡಿ ಮಾಡ್ಕೊತೀನಿ. ಈಗ ನೋಡಿರಿ, ಈ ಥರ ಉದೂರಾಗಿ ಅನ್ನ ಮಾಡ್ಕೋಬೇಕು. ಅನ್ನ ಬೇಕಂದ್ರೆ ಫ್ಯಾನ್ ಕೆಳಗೆ ಇಟ್ಕೊಂಡು ಆರಿಸ್ಕೋಬೋದು ರೀ. ಇದಕ್ಕೆ ನೋಡಿರಿ, ಒಂದು ಗಾಣದ ಎಣ್ಣೆ ತೊಗೊಂಡೆ ನಾನು, ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕತ್ತೀನಿ. ಹಸಿ ಎಣ್ಣೆ ಕಂಪಲ್ಸರಿ ಇದಕ್ಕೆ ಹಾಕಲೇಬೇಕು ರೀ. ಹಾಕಿ ನೀಟಾಗಿ ಕಲಸ್ಕೊತಾನೆ ನೋಡಿರಿ ಇದನ್ನು. ಅಂದ್ರೆ ಅಗಳ ಅಗಳ ಅವು ಬಿಡಿ ಬಿಡಿ ಆಗ್ತಾವೆ ರೀ ಅವು. ಹಾಕಿ ನೀಟಾಗಿ ಕಣ್ಣು ಕಣ್ಣು ಏನೂ ಇಲ್ದಂಗೆ ಕಲಸ್ಬೇಕು ಅದನ್ನು. ನೋಡಿರಿ, ಹಿಂಗಾಗೈತಿ. ಈಗ ಅದೇನು ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನು ಇದಕ್ಕೆ ಹಾಕೋತೇನೆ. ಅದನ್ನು ನೀಟಾಗಿ ಒಂದು ಸಲ ಕಲಸ್ಕೊತಾನೆ ರೀ. ಎಲ್ಲ ಒಗ್ಗರಣೆ ಮಿಕ್ಸ್ ಆಗೋಂಗೆ ಪ್ರತಿಯೊಂದು ಅನ್ನದಗಳಿಗೂ ಎಲ್ಲ ಹತ್ತಿರ್ಬೇಕದು, ಹಂಗೆ ಕಲಸ್ಕೊತಾನೆ ಇರ್ಬೇಕು ರೀ. ಇದ್ರ ಹೆಸರೇ ಕಲಸಬಾನ ಬುತ್ತಿ. ಇದು ಒಂದೊಂದು ಐಟಮ್ ಹಾಕಿದಾಗ ಒಂದೊಂದು ಸಲ ಕಲಸ್ಕೊತಾನೆ ಇರೋದು, ಎಲ್ಲ ಒಂದೇ ಸಲ ಹಾಕಿ ಕಲಸೋಂಗಿಲ್ಲ ರೀ.
ಈಗ ಇದಕ್ಕೆ ಅರಿಶಿನ ಹಾಕ್ತೇನೆ ರೀ. ಎರಡು ಟೀ ಸ್ಪೂನು ಅರಿಶಿನ ಹಾಕ್ತೀನಿ. ಈಗ ಅರಿಶಿನ ಹಾಕಿಂದನು ಮತ್ತೊಂದು ಸಲ ಎಲ್ಲನೂ ನೀಟಾಗಿ ಕಲಸ್ಕೊಳ್ಬೇಕು ರೀ. ಹಸಿ ಅರಿಶಿನ ಹಾಕ್ಬೇಕು ಇದಕ್ಕೆ, ಒಗ್ಗರಣೆಗೆಲ್ಲ ಹಾಕೋಂಗಿಲ್ಲ ರೀ. ನೋಡಿರಿ ಕಲರ್ ಎಷ್ಟು ಚಂದ ಬಂದೈತಿ. ಈಗ ಹುಣಸೆ ಹುಳಿ ಕುದಿಸಿಟ್ಟಿದ್ನಲ್ಲ ರೀ, ಅದನ್ನು ಹಾಕೋಣ. ಒಂದು ಐದು ಟೀ ಸ್ಪೂನ್ ಹುಣಸೆ ಹುಳಿ ಹಾಕ್ತೇನೆ ರೀ. ಇದಕ್ಕೆ ಹುಳಿ ಬುತ್ತಿನೂ ಅಂತಾರೆ ರೀ, ಹುಳಿಯಕ್ಕನೂ ಹಾಕೋದ ಇದನ್ನು, ಹಾಗಾಗಿ ಇದಕ್ಕೆ ಹುಳಿ ಬುತ್ತಿ ಅಂತಲೂ ಹೆಸರಿಂತ. ಇದನ್ನು ಹುಣಸೆ ಹುಳಿನೂ ಕರೆಕ್ಟಾಗಿ ಪ್ರತಿಯೊಂದಗಳಿಗೂ ಕೂಡಂಗೆ ಕಲಿಸ್ತಾನೆ ಇರ್ಬೇಕು ರೀ, ನೀಟಾಗಿ ಕಲಿಸ್ಕೋಬೇಕು. ನೋಡಿರಿ ಈಗ ಉಪ್ಪು ನೋಡ್ಕೋಬೇಕು, ಉಪ್ಪು ಕಡಿಮೆ ಅನ್ಸುತ್ತೆ ನನಗೆ, ಹಾಗಾಗಿ ನಾನೀಗ ನಾಲ್ಕು ಟೀ ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸಕ್ಕರೆನೂ ಹಾಕ್ತಾಯಿದ್ದೇನೆ ನೋಡಿರಿ, ಅದನ್ನು ನಾಲ್ಕು ಟೀ ಸ್ಪೂನು. ಹುಳಿ ಕುದಿಸೋ ಮುಂದೆ ನಾನೀಗ ಉಪ್ಪು ಮತ್ತು ಬೆಲ್ಲ ಹಾಕಿದ್ನಿ ರೀ, ಅದು ಕಡಿಮೆ ಅನಿಸ್ತತಿ. ಹಂಗಾಗಿ ಈಗ ರುಚಿ ತಕ್ಕಷ್ಟು ನಾನು ಕರೆಕ್ಟ್ ಆಗುವಂಗೆ ಸಕ್ಕರೆ ಮತ್ತು ಉಪ್ಪು ಎರಡನ್ನೂ ಈಗ ಹಾಕಿ ನೀಟಾಗಿ ಕಲಸ್ಕೋಬೇಕು ರೀ. ನೋಡಿರಿ ಈಗ ಸಾಸಿವೆ ಪುಡಿ ಹಾಕ್ತಾಯಿದ್ದೀನಿ. ಹಸಿ ಹಸಿ ಸಾಸಿವೆನ ಮಿಕ್ಸ್ ಪೌಡ್ರ್ ಮಾಡಿ ಇಟ್ಕೊಂಡಾನಿ, ಅದನ್ನು ನಾಲ್ಕು ಟೀ ಸ್ಪೂನಷ್ಟು ಸಾಸಿವೆ ಪುಡಿ ಕಂಪಲ್ಸರಿ ಇದಕ್ಕೆ ಹಾಕಲೇಬೇಕು ರೀ. ಇದಕ್ಕೆ ಹೆಸರು ಸಾಸಿವೆ ಪುಡಿ ಬುತ್ತಿನೋ ಸಾಸಿವೆ ಬುತ್ತಿನೋ ಅಂತಾರೆ ಇದಕ್ಕೆ. ಅದನ್ನು ಒಂದು ಸಲ ಹಾಕಿ ಮತ್ತೆ ಕಲಸ್ಬೇಕು ರೀ ಕರೆಕ್ಟಾಗಿ ಕೊಡೋಂಗೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಾನಿ, ಅದನ್ನು ಹಾಕ್ತಾನೆ ನೋಡಿರಿ. ಹಾಕಿ ಈಗ ಅದನ್ನು ಮತ್ತೆ ಕಲಸ್ಕೋಬೇಕು ರೀ ನೀಟಾಗಿ. ಇದನ್ನು ಮಾಡಿಟ್ಟಿಂದ ಒಂದು ಎರಡು ತಾಸು ಬಿಟ್ಟು ಊಟ ಮಾಡಿದ್ರೆ ಟೇಸ್ಟ್ ಚಲೋ ಬರ್ತೈತೆ ರೀ. ಇದು ಇಷ್ಟು ಹಾಕಿ ಸಾಮಾನು ಏನು ಕಲಸಿರ್ತೇವಲ್ಲ, ಅದು ಪ್ರತಿಯೊಂದಗಳು ಹೀರ್ಕೋಬೇಕು. ಅವಾಗ ಫಸ್ಟಿಗೆ ಅದೇ ಅಂತಿದ್ರು ರೀ, ಕಟ್ಕೊಂಬಂದು ಊರಿಂದ ಬಂದಿದ್ದು ಬುತ್ತಿ ರುಚಿ ಇರ್ತೈತಿ ಅಂತ. ಬಟ್ ಅದು ಅಲ್ಲಿಂದ ಇಲ್ಲಿಗೆ ಮಾಡ್ಕೊಂಬಂದು ಟೈಮಿಗೆ ಅದು ರುಚಿ ಆಗಿಬಿಡ್ತಿತ್ತು. ಅದ್ರ ಹಿಂದಿನ ರೀಸನ್ ಇದೆ ರೀ. ನೋಡಿರಿ ಹಿಂಗೆ ಮಾಡಿದರೆ ಬುತ್ತಿ ರೆಡಿ ಆಗೈತಿ. ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇದ್ರ ಜೊತೆಗೆ ಅಗಸಿ ಚಟ್ನಿ, ಕೆಂಪು ಹಿಂಡಿ, ಎಣ್ಗಾಯಿ ಪಲ್ಯ ಹಚ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಅನಿಸ್ತೈತೆ ರೀ.